ಇವತ್ತು ನಾವು ಪಿಷ್ಟದ ಮೇಲೆ ಲಾಲಾರಸದ ಪರಿಣಾಮವನ್ನ ಪ್ರಯೋಗದ ಮುಖಾಂತರ ಏನ್ ಮಾಡೋದು ಅಭ್ಯಾಸ ಮಾಡೋದು. ಓಕೆ, ನಮಗೊತ್ತು ಪಿಷ್ಟ ಏನಪ್ಪಾ ಅಂತಂದ್ರ ಈ ಪಿಷ್ಟ ಸಸ್ಯಗಳಲ್ಲಿ ಕಂಡುಬರುವ ಸಂಕೀರ್ಣ ಶರ್ಕರ. ಪಿಷ್ಟ ಏನಿದು? ಸಂಕೀರ್ಣ ಶರ್ಕರ ಆಹಾರ, ಸಂಕೀರ್ಣ ಶರ್ಕರ. ಹೌದು, ಪಿಷ್ಟ ಸಸ್ಯಗಳಲ್ಲಿ ಶೇಖರಣೆಯಾಗಿರುವಂತಹ ಆಹಾರ. ಪ್ರಾಣಿಗಳಲ್ಲಿ ಶೇಖರ ಆಗಿರುವಂತಹ ಆಹಾರಕ್ಕ ಏನಂತ ನಾವು ಗ್ಲೈಕೋಜನ್ ಅಂತೇವೆ. ಇಂಗ್ಲಿಷ್ ಒಳಗ reserve food material in plants ಪಿಷ್ಟ, reserve food material in animals glycogen. ಹೌದು, ಈಗ ನಾವೇನ್ ಮಾಡ್ತಾವು ಜೀರ್ಣಕ್ರಿಯೆಯ ಒಳಗ ಸಂಕೀರ್ಣ ರೂಪದ ಆಹಾರವನ್ನ ಸರಳ ರೂಪದ ಆಹಾರವನ್ನಾಗಿ ಪರಿವರ್ತನೆ ಮಾಡ್ತಾವ. ಎದ್ರ ಮುಖಾಂತರ ಮಾಡ್ತಾವ? ನಮ್ಮ ಜೀರ್ಣಾಂಗ ವ್ಯೂಹದ ಮುಖಾಂತರ ನಾವು ಸಂಕೀರ್ಣ ರೂಪದ ಆಹಾರವನ್ನ ಸರಳ ರೂಪದ ಆಹಾರ. ಎಂತ ಸರಳ ರೂಪದ ಆಹಾರ? ದೇಹವು ಹೀರಿಕೊಳ್ಳಬಲ್ಲ ಸರಳ ರೂಪದ ಆಹಾರವನ್ನಾಗಿ ನಮ್ಮ ಜೀರ್ಣಾಂಗ ವ್ಯೂಹ ಮಾಡ್ತದೆ. ಮಾಡ ಕಾರಣ ಏನಪ್ಪಾ ಅಂತಂದ್ರ ಅಲ್ಲಿ ಏನಿರ್ತಾವು? ಕಿಣ್ವಗಳು ಇರ್ತಾವ. ಹೌದು, ಸಂಕೀರ್ಣ ಆಹಾರವನ್ನ ಸರಳ ಮಾಡ್ಬೇಕು ಅಂತಂದ್ರ, ಸಂಕೀರ್ಣ ಆಹಾರವನ್ನು ಸರಳ ಮಾಡ್ಬೇಕಂದ್ರ ಏನ್ ಬೇಕು ನಮಗಲ್ಲಿ? ನಮ್ಮ ಶರೀರದೊಳಗ ಸಾಕಷ್ಟು ಕಿಣ್ವಗಳು ಏನಾಗ್ತಾವು? ಸ್ರವಿಕೆ ಆಗ್ತಾವ, ರಿಲೀಸ್ ಆಗ್ತಾವ, ಬಿಡುಗಡೆ ಆಗ್ತಾವ. ಆ ಕಿಣ್ವಗಳು ಏನ್ ಮಾಡ್ತಾವ? ಸಂಕೀರ್ಣ ರೂಪದ ಆಹಾರವನ್ನ ಸರಳ ರೂಪದ ಆಹಾರವನ್ನ ಆಹಾರವನ್ನ ಆಹಾರವನ್ನಾಗಿ ಪರಿವರ್ತನೆ ಮಾಡ್ತಾವ. ಓಕೆ, ಇಲ್ಲಿ ಏನೈತಿ? ಪಿಷ್ಟದ ಮೇಲೆ ಲಾಲಾರಸದ ಪರಿಣಾಮ. ನಮಗ್ ಗೊತ್ತು, ಲಾಲಾರಸ ಬಾಯಿ ಒಳಗ ಬಿಡುಗಡೆ ಆಗುತ್ತೆ. ಮೂರು ಜೊತೆ ಲಾಲಾರಸ ಗ್ರಂಥಿಗಳದಾವ. ಅವು ಏನ್ ಮಾಡ್ತಾವ? ಲಾಲಾರಸವನ್ನ ಏನ್ ಮಾಡ್ತಾವ? ಬಿಡುಗಡೆ ಮಾಡ್ತಾವ. ಆ ಲಾಲಾರಸದೊಳಗ ಒಂದು ಕಿಣ್ವ ಇರ್ತದೆ. ಆ ಕಿಣ್ವಕ್ಕೆ ಏನಂತ ಕರಿತಾವು ನಾವು ಅಂತಂದ್ರ ಅಮೈಲೇಸ್. ಏನ್ ಕರಿತಾವ? ಅಮೈಲೇಸ್. ಈ ಅಮೈಲೇಸ್ ಎಂಬ ಕಿಣ್ವ ಏನ್ ಮಾಡ್ತತಿ? ಸಂಕೀರ್ಣ ಶರ್ಕರವನ್ನ ಸರಳ ಶರ್ಕರವನ್ನಾಗಿ ಪರಿವರ್ತನೆ ಮಾಡ್ತದೆ. ಹೌದು, ಸರಳ ಶರ್ಕರ ಸರಳ ಶರ್ಕರ ಯಾ ಯಾಕಾಗ್ಬೇಕು? ನಮ್ಮ ಶರೀರ ಏನ್ ಮಾಡ್ಬೇಕು? ಅದನ್ನ ಹೀರ್ಕೋಬೇಕಲ್ಲ. ಯಾಕೆ ಹೀರ್ಕೋಬೇಕು? ನಮ್ಗೆ ಏನಾಗ್ಬೇಕ? ಶಕ್ತಿ ಬಿಡುಗಡೆ ಆಗ್ಬೇಕು. ನಾವು ಚಟುವಟಿಕೆಯಿಂದ ಇರಾಕ ಏನ್ ಬೇಕು ನಮಗ? ಶಕ್ತಿ ಬೇಕಾ? ಶಕ್ತಿ ಎದರಿಂದ ಸಿಗ್ತದೆ ನಮಗ? ಆಹಾರದಿಂದ ಸಿಗ್ತದೆ. ಹೌದು, ಇಲ್ಲಿ ಸಂಕೀರ್ಣ ಶರ್ಕರ ಅಂದ್ರೆ ಯಾವ್ದು? ಪಿಷ್ಟ. ಈ ಪಿಷ್ಟ ಇದ್ದದ್ದು ಏನಾಗಿ ಪರಿವರ್ತನೆ ಆಕತಿ? ಇಲ್ಲಿ ಏನಾಗಿ ಪರಿವರ್ತನೆ ಆಕತಿ? ಮಾಲ್ಟೋಸ್. ಏನಾಗಿ ಪರಿವರ್ತನೆ ಆಕತಿ? ಹೆಂಗ್ ನೋಡಿದ್ರಿ? ಈಗ ಈಗ ಈ ಪ್ರಯೋಗಕ್ಕೆ ನಾವು ಏನೇನ್ ತೆಗೆದುಕೊಂಡಿದ್ದೇವೆ? ಒಂದು ಅಯೋಡಿನ್ ದ್ರಾವಣವನ್ನ ತೆಗೆದುಕೊಂಡವ, ಮುಂದ ಮೂರು ಪ್ರಣಾಳಗಳನ್ನ ತೆಗೆದುಕೊಂಡವ, ಬೇಯಿಸಿದ ಅನ್ನ ಮತ್ತು ಜಗಿಯಲ್ಪಟ್ಟ ಅನ್ನವನ್ನ ಏನ್ ಮಾಡಿ ನಾವ ತೆಗೆದುಕೊಂಡ. ಹೌದು, ಮೊದಲಿಗೆ ಏನ್ ಮಾಡೋಣ ಅಂತಂದ್ರ ಬೇಯಿಸಿದ ಅನ್ನವನ್ನ ಏನ್ ಮಾಡೋಣ ನಾವ ಒಂದು ಪ್ರಣಾಳದೊಳಗ ತೆಗೆದುಕೊಳ್ಳೋದು.
ಬೇಯಿಸಿದ ಅನ್ನವನ್ನ ಏನ್ ಮಾಡೇವಿ? ಒಂದು ಪ್ರಣಾಳದೊಳಗೆ ತೆಗೆದುಕೊಂಡು ಈ ಬೇಯಿಸಿದ ಅನ್ನಕ್ಕ ನಾವೇನ್ ಮಾಡೋಣ ಈಗ? ಅಯೋಡಿನ ದ್ರಾವಣವನ್ನ ಹಾಕೋಕ್ಕಿಂತ ಮೊದಲು ಒಂಚೂರು ಏನ್ ಮಾಡೋಣ್ರಿ? ನೀರನ್ನ ಹಾಕೋಣ. ಒಂದ್ ನಾಲ್ಕೈದು ಹನಿ ಏನ್ ಮಾಡೋಣ? ನಾಲ್ಕೈದು ಎಮ್ ಎಲ್ ಏನ್ ಮಾಡೋಣ? ನೀರ್ ಹಾಕೋಣ. ನೀರ್ ಹಾಕಿ ಅದನ್ನೆಲ್ಲ ಏನ್ ಮಾಡೋಣ? ಮಿಕ್ಸ್ ಮಾಡೋಣ. ಹೌದು, ಇದಕ್ಕ ನಾವೀಗ ಅಯೋಡಿನ ದ್ರಾವಣವನ್ನ ಹಾಕಿದ್ವು ಅಂತಂದ್ರ ಅದ್ರ ಬಣ್ಣ ಏನಾದ? ಕಪ್ಪು ನೀಲಿ, ಕಪ್ಪು ನೇರಳೆ ಬಣ್ಣಕ್ಕೆ ಏನಾಗ್ತದ? ಪರಿವರ್ತನೆ ಆಗಿ. ಹೌದು, ಅದೇ ರೀತಿಯಾಗಿ ಏನ್ ಮಾಡೋಣ ನಾವು? ಇನ್ನೊಂದು ಪ್ರಣಾಳ ತೆಗೆದುಕೊಳ್ಳೋಣ. ಆ ಪ್ರಣಾಳದೊಳಗೆ ಏನ್ ಮಾಡೋಣ? ಜಗಿಯಲ್ಪಟ್ಟ ಆಹಾರ. ಜಗಿಯಲ್ಪಟ್ಟ ಅಂದ್ರೆ ಬಾಯಿ ಒಳಗೆ ಹಾಕೊಂಡು ಅದ್ರ ಜೋಡಿ ಏನ್ ಮಿಕ್ಸ್ ಮಾಡಿ ನಾವ? ಲಾಲಾರಸವನ್ನ ಮಿಕ್ಸ್ ಮಾಡಿ. ಹೌದು, ಇದಕ್ಕೆ ಸ್ವಲ್ಪ ಏನ್ ಮಾಡೋಣ್ರಿ? ನಾಲ್ಕೈದು ಎಮ್ ಎಲ್ ಏನ್ ಮಾಡೋಣ? ಹೌದು, ನೀರ್ ಹಾಕಿ ಏನ್ ಹಾಕ್ಬೇಕು ಈಗ ಇದಕ್ಕ? ಇದಕ್ಕ ಅಯೋಡಿನ್ ದ್ರಾವಣವನ್ನ ಹಾಕೋಣ. ಹೌದು, ಅಯೋಡಿನ ದ್ರಾವಣವನ್ನ ಇದಕ್ಕ ಸೇರಿಸಿದಾಗ, ಹೌದು, ಅದರ ಬಣ್ಣದಲ್ಲಿ ಅಷ್ಟೊಂದು ಏನಾಗ್ಲಿಲ್ಲ, ಬದಲಾವಣೆ ಕಾಣಲಿಲ್ಲ, ಬದಲಾವಣೆ ಆಗ್ಲಿಲ್ಲ. ಇದಕ್ಕ ಇದಕ್ಕ ನೋಡಿಲ್ಲ, ಬದಲಾವಣೆ ಆಗಿದೆಯಾ? ಇದು ಅನ್ನ, ಇದು ಅನ್ನ, ಇದು ಬೇಯಿಸಿದ ಅನ್ನ, ಇದು ಜಗಿಯಲ್ಪಟ್ಟ ಅನ್ನ. ಇದ್ರೊಳಗೆ ಏನೈತಿ? ಪಿಷ್ಟ ಇನ್ನೂ ಐತಿ. ಇದ್ರೊಳಗೆ ಪಿಷ್ಟ ಇನ್ನೂ ಹಂಗ ಐತಿ. ಯಾಕ? ಇದ್ರ ಮ್ಯಾಲ ಅಮೈಲೇಸ್ ಕಿಣ್ವ ಏನ್ ಮಾಡಿಲ್ಲ, ಇದ್ರ ಮ್ಯಾಲ ಯಾವುದೇ ರೀತಿಯಾದಂತಹ ಪ್ರಭಾವವನ್ನ ಬೀರಿಲ್ಲ. ಯಾಕಂದ್ರೆ ನಾವ್ ಇನ್ನೂ ಇದನ್ನ ಏನ್ ಮಾಡಿಲ್ಲ, ಬಾಯಿ ಒಳಗೆ ಹಾಕೊಂಡಿಲ್ಲ. ಆದ್ರ ಇದನ್ನ ಏನ್ ಮಾಡಿ ನಾವು ಈ ಜ ಜಗಿಯಲ್ಪಟ್ಟ ಅನ್ನವನ್ನ ಇದ್ರೊಳಗಿರುವಂತಹ ಪಿಷ್ಟವನ್ನ ಏನಾಗಿ ಪರಿವರ್ತನೆ ಮಾಡಿದ್ವಿ? ಮಾಲ್ಟೋಸ್. ಎದ್ರ ಮ್ಯಾಲ, ಎದರ ಆಧಾರದ ಮ್ಯಾಲ? ಅಮೈಲೇಸ್ ಎಂಬ ಕಿಣ್ವದ ಪ್ರಭಾವದಿಂದ. ಈ ಅಮೈಲೇಸ್ ಕಿಣ್ವ ಎಲ್ಲಿತ್ತು? ನಮ್ಮ ಲಾಲಾರಸದೊಳಗೆ. ಲಾಲಾರಸ ಎಲ್ಲಿಂದ ಬಿಡುಗಡೆ ಆಗತ್ತೆ? ಲಾಲಾರಸ ಗ್ರಂಥಿಗಳಿಂದ ಬಿಡುಗಡೆಯಾಗುತ್ತದೆ. ತಿಳಿತು? ಓಕೆ.